ರಾತ್ರಿ 10 ಗಂಟೆಯಾದರೂ ಸೊಸೆ ಇನ್ನೂ ಮನೆಗೆ ಬಂದಿರಲಿಲ್ಲ. ಬೇಜಾರು ಮತ್ತು ಗಾಬರಿಯಿಂದ ಕಮಲ ಆಚೆ ಈಚೆ ಅಡ್ಡಾಡುತ್ತಾ ಸೊಸೆ ಚೈತ್ರ ಬರುವ ದಾರಿಯನ್ನೇ ಕಾಯುತ್ತಿದ್ದಳು. ಪದೇ ಪದೇ ಗಡಿಯಾರವನ್ನೇ ಅವಳು ನೋಡುತ್ತಿದ್ದಳು. ಎಷ್ಟೋ ಸಲ ಅವಳಿಗೆ ಫೋನ್ ಕಾಲ್ ಮಾಡಿದರೂ ಚೈತ್ರ ಫೋನ್ ತೆಗೆಯುತ್ತಿದ್ದಿಲ್ಲ. ಚೈತ್ರಾಳು ಸೊಸೆಯಾಗಿ ಕಮಲಾಳ ಮನೆಗೆ ಬಂದು ಈಗ 5 ತಿಂಗಳಷ್ಟೇ ಆಗಿತ್ತು. ಕಮಲಾ ತನ್ನ ದೊಡ್ಡ ಮಗ ವಸಂತನಿಗೆ ಮದುವೆ ಮಾಡಿ ಚೈತ್ರಾಳನ್ನು ಸೊಸೆಯಾಗಿ ಮಾಡಿಕೊಂಡಿದ್ದಳು. ಚೈತ್ರ ಸೊಸೆಯಾಗಿ ಬಂದ ಹೊಸದರಲ್ಲಿ ಕಮಲಾಳಿಗೆ ತುಂಬಾ ಸಂತೋಷ ಆಗಿತ್ತು. ಆದರೆ ಆ ಸಂತೋಷ ಬಹಳ ದಿನ ಉಳಿಯಲಿಲ್ಲ. ಏಕೆಂದರೆ ಚೈತ್ರಾಳಲ್ಲಿ ಒಬ್ಬ ಸೊಸೆಗೆ ಇರುವ ಯಾವ ಲಕ್ಷಣವೂ ಇರಲಿಲ್ಲ. ಅವಳು ತನ್ನ ದಿಮಾಕಿನಲ್ಲಿಯೇ ಇರಲು ಇಷ್ಟಪಡುತ್ತಿದ್ದಳು. ಅಂತಹ ದೊಡ್ಡ ಮನೆಯಲ್ಲಿ ಕಮಲಾ ಮತ್ತು ಮೊದಲನೆಯ ಮಗ ವಸಂತ್ ಮತ್ತು ಅವನ ಹೆಂಡತಿ ಚೈತ್ರ ಅಷ್ಟೇ ಇರುತ್ತಿದ್ದರು. ಕಮಲಾಳ ಎರಡನೆಯ ಮಗ ವರುಣ್ ಬೇರೆ ನಗರದಲ್ಲಿ ಒಂದು ದೊಡ್ಡ ಹುದ್ದೆಯಲ್ಲಿದ್ದ. ಆದ್ದರಿಂದ ಆ ಮನೆಯಲ್ಲಿ ಕೇವಲ 3 ಜನ ಇರುತ್ತಿದ್ದರು. ಅದೊಂದು ಸಣ್ಣ ಪರಿವಾರ ಆಗಿತ್ತು. ಹಣದ ಯಾವ ಕೊರತೆಯೂ ಆ ಪರಿವಾರಕ್ಕೆ ಇದ್ದಿದ್ದಿಲ್ಲ. ಮನೆಗೆಲಸ ಮಾಡಲು ಆ ಮನೆಯಲ್ಲಿ ಆಳುಗಳಿದ್ದರು. ಪತಿ ತೀರಿಕೊಂಡ ನಂತರ ಕಮಲಾ ತನ್ನ ಪತಿಯ ಎಲ್ಲ ವ್ಯವಹಾರಗಳನ್ನು ತಾನೇ ನೋಡಿಕೊಳ್ಳುತ್ತಿದ್ದಳು. ವಸಂತನ ವಿದ್ಯಾಭ್ಯಾಸ ಪೂರ್ಣಗೊಂಡ ನಂತರ ತಾಯಿಯ ವ್ಯವಹಾರದಲ್ಲಿ ತಾನೂ ತೊಡಗಿಕೊಂಡನು. ಈಗ ವ್ಯವಹಾರದ ಎಲ್ಲ ಮಜಲುಗಳನ್ನು ಅವನು ತಿಳಿದುಕೊಳ್ಳುತ್ತಿದ್ದ. ಆದರೆ ಮನೆಯಲ್ಲಿ ತಾಯಿ ಮಗ ಇಬ್ಬರೇ ಇರುತ್ತಿದ್ದರು. ಅದಕ್ಕಾಗಿ ಕಮಲಾ ವಸಂತನಿಗೆ ಬೇಗನೆ ಮದುವೆ ಮಾಡಿಬಿಟ್ಟಳು. ಮಗನಿಗೆ ಮದುವೆ ಮಾಡಿ ಮನೆಗೆ ಸೊಸೆ ಬಂದರೆ ಮನೆಯ ವಾತಾವರಣದಲ್ಲಿ ಸ್ವಲ್ಪ ಖುಷಿ ಇರುತ್ತದೆ ಅಂದುಕೊಂಡ ಅವಳು ಒಂದು ಮಿಡ್ಲ್ ಕ್ಲಾಸ್ ಮನೆಯ ವಧುವಾದ ಚೈತ್ರಾಳನ್ನು ತನ್ನ ಮಗನಿಗೆ ತಂದುಕೊಂಡಿದ್ದಳು. ಏಕೆಂದರೆ ಇತ್ತೀಚಿನ ಶ್ರೀಮಂತ ಮನೆತನದ ಹುಡುಗಿಯರು ಮನೆಯನ್ನು ಚೆನ್ನಾಗಿ ನೋಡಿಕೊಂಡು ಹೋಗುವುದಿಲ್ಲ ಅಂತ ಕಮಲಾಳ ಅನಿಸಿಕೆಯಾಗಿತ್ತು. ಆದರೆ ಗಂಡನ ಮನೆಯಲ್ಲಿ ಅಷ್ಟು ಸುಖ ಸಂಪತ್ತನ್ನ ನೋಡಿದ ಚೈತ್ರಾಳಿಗೆ ದುರಹಂಕಾರ ನೆತ್ತಿಗೇರಿತ್ತು. ಅಷ್ಟು ಸಣ್ಣ ಪರಿವಾರ ಆಗಿದ್ದರೂ ಚೈತ್ರಾಳಿಗೆ ಅತ್ತೆ ಮತ್ತು ಗಂಡನೊಂದಿಗೆ ಸರಿಯಾಗಿ ನಡೆದುಕೊಳ್ಳಲು ಆಗಲಿಲ್ಲ. ಆಕಸ್ಮಿಕವಾಗಿ ಸಿಕ್ಕ ಅಂತಹ ಸುಖ ಸಂಪತ್ತನ್ನು ಅವಳಿಗೆ ಅರಗಿಸಿಕೊಳ್ಳಲು ಆಗಲಿಲ್ಲ. ತವರು ಮನೆಯಲ್ಲಿ ಎಲ್ಲದರಲ್ಲೂ ಕೊರತೆ ಕಾಣುತ್ತಿದ್ದ ಚೈತ್ರಾಳಿಗೆ ಇಂತಹ ಸುಖ ಸಂಪತ್ತು ಸಿಗುವುದೇ ಸಾಕಾಗಿತ್ತು. ಇಂತಹ ದೊಡ್ಡ ಮನೆಗೆ ಬಂದ ಮೇಲೆ ಅವಳ ಜೀವನ ಶೈಲಿಯೇ ಬದಲಾಯಿತು. ಹೆಚ್ಚು ಹೊತ್ತು ಮನೆಯಿಂದ ಹೊರಗೆ ಇರುವುದು, ಶಾಪಿಂಗ್ ಮಾಡುವುದು, ಕಿಟಿ ಪಾರ್ಟಿ ಮಾಡುವುದು, ಹೀಗೆ ಅದನ್ನೇ ತನ್ನ ಜೀವನ ಶೈಲಿ ಮಾಡಿಕೊಂಡು ಬಿಟ್ಟಿದ್ದಳು. ಕಮಲಾ ಮತ್ತು ವಸಂತ ಏನಾದರೂ ಅವಳಿಗೆ ಬುದ್ಧಿ ಹೇಳಲು ಹೋದರೆ ಅವರೊಂದಿಗೇನೆ ಜಗಳ ಮಾಡುತ್ತಿದ್ದಳು. ಅದಕ್ಕಾಗಿ ಮನೆಯ ವಾತಾವರಣವೇ ಕೆಟ್ಟು ಹೋಗಿತ್ತು. ಒಂದೆರಡು ಬಾರಿ ಕಮಲಾ ಚೈತ್ರಾಳ ತಂದೆ ತಾಯಿಯನ್ನ ಕರೆಸಿ ಅವಳ ಮಗಳ ಬಗ್ಗೆ ಕಂಪ್ಲೇಂಟ್ ಹೇಳಿದ್ದರು. ಅವರು ಕೂಡ, ಅವಳು ಈಗ ನಿಮ್ಮ ಸೊಸೆಯಾಗಿದ್ದಾಳೆ, ನೀವೇ ಅವಳಿಗೆ ತಿಳಿಸಿ ಹೇಳಿ, ನಾವೇನು ಮಾಡಲು ಸಾಧ್ಯವಿಲ್ಲ, ಅದು ನಿಮ್ಮ ಮತ್ತು ನಿಮ್ಮ ಸೊಸೆಗೆ ಬಿಟ್ಟ ವಿಚಾರ ಅಂತ ಹೇಳಿ ತಮ್ಮ ಕೈ ತೊಳೆದುಕೊಂಡಿದ್ದರು.
ಅದರಲ್ಲಿ ಅವರದೇನೂ ತಪ್ಪಿರಲಿಲ್ಲ, ಏಕೆಂದರೆ ಅವರಿಗೂ ಕೂಡ ಚೈತ್ರ ತುಂಬಾ ಕಾಟ ಕೊಟ್ಟಿದ್ದಳು. ಅಷ್ಟಕ್ಕೂ ಈಗ ಕಮಲ ಚೈತ್ರಾಳ ಮನೆಗೆ ಬರುವ ದಾರಿಯನ್ನೇ ಕಾಯುತ್ತಿದ್ದಳು. ಅಷ್ಟರಲ್ಲಿ ವಸಂತ್ ತನ್ನ ರೂಮಿನಿಂದ ಎದ್ದು ಬಂದು, ಅಮ್ಮ, ನಾನು ಚೈತ್ರಾಳಿಗೆ ಫೋನ್ ಕಾಲ್ ಮಾಡಲು ನೋಡಿದೆ, ಆದರೆ ಆಕೆಯ ಫೋನ್ ತಾಗುತ್ತಿಲ್ಲ, ನೀನು ಅವಳೊಂದಿಗೆ ಮಾತನಾಡಿದೀಯಾ ಅಂತ ಕೇಳಿದಾಗ ಕಮಲ, ಇಲ್ಲಪ್ಪ, ಅವಳು ನನ್ನ ಫೋನ್ ಕೂಡ ತೆಗೆಯುತ್ತಿಲ್ಲ, ಅವಳು ಬರುವುದು ಇವತ್ತು ಬಹಳ ಹೊತ್ತಾಯಿತು, ಅವಳಿಗೆ ಇನ್ನೇನು ಮಾಡಬೇಕು? ಸೊಸೆ ತಂದರೆ ಮನೆಯಲ್ಲಿ ಸುಖ ಸಂತೋಷ ಹೆಚ್ಚುತ್ತದೆ ಅಂದರೆ ಇವಳಿಂದ ಚಿಂತೆ ಮಾಡುವ ಹಾಗಾಯಿತು ಅನ್ನುವಷ್ಟರಲ್ಲಿ ಮನೆಯ ಹೊರಗಿನಿಂದ ಒಂದು ಕಾರು ಬಂದು ನಿಂತಿತು. ಕಮಲ ಹೊರಗೆ ಹೋಗಿ ನೋಡಿದಾಗ ಚೈತ್ರ ಕಾರಿನಿಂದ ಕೆಳಗೆ ಇಳಿಯಲು ಪ್ರಯತ್ನಿಸುತ್ತಿದ್ದಳು. ಅವಳು ತುಂಬಾ ಅಸ್ತವ್ಯಸ್ತ ಸ್ಥಿತಿಯಲ್ಲಿ ಇದ್ದಳು. ಆ ಪರಿಸ್ಥಿತಿಯಲ್ಲಿ ಅವಳನ್ನು ನೋಡಿದ ಕಮಲಾಳಿಗೆ ಚೈತ್ರ ಇಂದು ಸಾರಾಯಿ ಕುಡಿದು ಬಂದಿದ್ದಾಳೆ ಅಂತ ಗೊತ್ತಾಯಿತು ಮತ್ತು ಸೊಸೆಯ ಮೇಲೆ ತುಂಬಾ ಸಿಟ್ಟು ಬಂದಿತು. ಮತ್ತಿನಲ್ಲಿ ಜೋಲಿ ಹೊಡೆಯುತ್ತಿದ್ದ ಸೊಸೆಯನ್ನ ಕಮಲ ಅವಸರದಿಂದ ಕಾರಿನ ಬಳಿ ಹೋಗಿ ತನ್ನ ಮಗ ವಸಂತನನ್ನ ಕರೆದುಕೊಂಡು ಚೈತ್ರಾಳನ್ನು ಆಚೆ ಈಚೆ ಹಿಡಿದು ಮನೆಯ ಒಳಗೆ ಕರೆದುಕೊಂಡು ಬಂದು ಸೋಫಾ ಮೇಲೆ ಕೂರಿಸಿದರು. ಚೈತ್ರಾಳು ಸೋಫಾ ಮೇಲೆಯೂ ಸರಿಯಾಗಿ ಕುಳಿತುಕೊಳ್ಳುವ ಅವಸ್ಥೆಯಲ್ಲಿ ಇರಲಿಲ್ಲ, ಅಲ್ಲಿಯೇ ಉರುಳಿಬಿಟ್ಟಳು. ಅವರ ಹಿಂದಿನಿಂದ ಕಾರಿನ ಡ್ರೈವರ್ ಕೂಡ ಮನೆಯ ಒಳಗೆ ಬಂದಿದ್ದ. ಅವನ ಕೈಯಲ್ಲಿ ಚೈತ್ರಾಳ ವ್ಯಾನಿಟಿ ಬ್ಯಾಗ್ ಇತ್ತು. ಅವನು ವ್ಯಾನಿಟಿ ಬ್ಯಾಗನ್ನು ವಸಂತನ ಕೈಗೆ ಕೊಡುತ್ತಾ, ಸರ್, ಇದು ಮೇಡಮ್ ಅವರ ಬ್ಯಾಗು, ತೆಗೆದುಕೊಳ್ಳಿ ಅಂತ ಹೇಳಿದಾಗ ವಸಂತನು ಅವನನ್ನು ಮೇಲಿನಿಂದ ಕೆಳಗಿನವರೆಗೂ ನೋಡಿ, ಮೇಡಮ್ ಅನ್ನು ಎಲ್ಲಿಂದ ಕರೆದುಕೊಂಡು ಬಂದಿರಿ ಅಂತ ಕೇಳಿದ. ಆಗ ಅವನು, ಸರ್, ಅದು ಸಿಟಿಯ ಹೊರಗೆ ಒಂದು ಹೊಸ ಪಬ್ ಆಗಿದೆಯಲ್ಲ, ಅಲ್ಲಿಂದ ಕರೆದುಕೊಂಡು ಬಂದೆ ಅಂತ ಹೇಳಿದಾಗ ವಸಂತನು, ನಿಮ್ಮ ಕಾರನ್ನು ಯಾರು ಬುಕ್ ಮಾಡಿದ್ದರು? ಇವಳ ಪರಿಸ್ಥಿತಿ ನೋಡಿದರೆ ಇವಳು ಬುಕ್ ಮಾಡಿರುವ ಹಾಗಿಲ್ಲ ಅಂತ ಕೇಳಿದ. ಆಗ ಅವನು, ಸರ್, ನಾನು ಯಾವುದೇ ಕ್ಯಾಬ್ ಡ್ರೈವರ್ ಅಲ್ಲ, ನಾನು ನನ್ನ 8 ವರ್ಷದ ಮಗಳನ್ನು ಕರೆದುಕೊಂಡು ಆ ರಸ್ತೆಯಲ್ಲಿ ಹೊರಟಿದ್ದೆ. ಆಗ ಪಬ್ನ ಸ್ವಲ್ಪ ಮುಂದೆ ಇವರು ಇಂತಹ ಪರಿಸ್ಥಿತಿಯಲ್ಲಿ ನಿಂತಿದ್ದರು, ಏನು ಮಾತನಾಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ನಾನು ಇವರನ್ನು ಕಾರಿನಲ್ಲಿ ಕೂರಿಸಿಕೊಂಡು ಅವರ ಬ್ಯಾಗ್ನಲ್ಲಿ ಹುಡುಕಾಡಿದಾಗ ಅವರ ಐಡಿಯಿಂದ ನಿಮ್ಮ ವಿಳಾಸ ಗೊತ್ತಾಯಿತು, ಅದಕ್ಕೆ ಅವರನ್ನು ಇಲ್ಲಿಗೆ ಕರೆದುಕೊಂಡು ಬಂದೆ. ಇಷ್ಟೊತ್ತಲ್ಲಿ ಒಂಟಿ ಮಹಿಳೆ ಈ ಅವಸ್ಥೆಯಲ್ಲಿ ಹೊರಗೆ ಇರುವುದು ಎಷ್ಟು ಅಪಾಯ ಅಂತ ನಿಮಗೆ ಗೊತ್ತಿರಬೇಕು. ಕಾರಲ್ಲಿ ನನ್ನ ಮಗಳು ಕೂಡ ಇದ್ದಾಳೆ, ಬೇಕಿದ್ದರೆ ಹೊರಗೆ ಹೋಗಿ ನೋಡಿ, ನನ್ನ ಮಗಳು ಕುಳಿತಿದ್ದಾಳೆ ಅಂತ ಹೇಳಿದಾಗ ವಸಂತನು ಕಾರಿನ ಕಡೆಗೆ ನೋಡಿದಾಗ ಕಾರಿನ ಒಳಗೆ ಒಂದು ಸಣ್ಣ ಹುಡುಗಿ ಕುಳಿತಿತ್ತು. ವಸಂತನು ಆ ಪರಿಚಯ ಇಲ್ಲದ ವ್ಯಕ್ತಿ ಮಾಡಿದ ಸಹಾಯಕ್ಕೆ ಕೃತಜ್ಞತೆ ಸಲ್ಲಿಸಿದ. ಆ ವ್ಯಕ್ತಿ ಅಲ್ಲಿಂದ ಹೊರಟು ಹೋದ ನಂತರ ವಸಂತನು ತನ್ನ ತಾಯಿಯ ಮುಖ ನೋಡಿದಾಗ ಕಮಲಾಳು ಚೈತ್ರಾಳನ್ನು ರೂಮಿನ ಒಳಗೆ ಕರೆದೊಯ್ಯುವಂತೆ ಸನ್ನೆ ಮಾಡಿದಳು. ವಸಂತನು ಹಾಗೋ ಹೀಗೋ ಮಾಡಿ ಅವಳ ಕೈಯನ್ನು ತನ್ನ ಹೆಗಲ ಮೇಲೆ ಹಾಕಿಕೊಂಡು ರೂಮಿನ ಒಳಗೆ ಕರೆದುಕೊಂಡು ಹೋಗಿ ಬೆಡ್ ಮೇಲೆ ಮಲಗಿಸಿ ಹೊರಗೆ ಬಂದು ನೋಡಿದಾಗ ಅವನ ತಾಯಿ ಚಿಂತೆ ಮಾಡುತ್ತಾ ಸೋಫಾ ಮೇಲೆ ಕುಳಿತಿದ್ದಳು. ವಸಂತನು ತಾಯಿಯ ಹತ್ತಿರ ಹೋಗಿ ಕುಳಿತು ಮೇಳಿಗೆಯನ್ನೇ ನೋಡುತ್ತಾ ಯೋಚನೆಯಲ್ಲಿ ಮುಳುಗಿದ. ಅಚಾನಕ್ಕಾಗಿ ಕಮಲಾ ದುಃಖಿಸುವುದನ್ನು ಕೇಳಿದ ವಸಂತನು, ಅಮ್ಮ, ನೀನೇಕೆ ಅಳುತ್ತಿದ್ದೀಯಾ ಅಂತ ಕೇಳಿದಾಗ ಕಮಲ, ನಾನು ಏನೋ ಯೋಚಿಸಿ ಇವಳನ್ನು ತಂದುಕೊಂಡೆ. ಇವಳೆಂಥವಳು ನಮಗೆ ಕೂಡಿದಳು. ಇಷ್ಟು ದಿನ ಪಾರ್ಟಿ ಕ್ಲಬ್ ಅಂತ ಅನ್ನುತ್ತಿದ್ದವಳು ಇಂದು ಸಾರಾಯಿ ಕುಡಿದು ಜೋಲಿ ಹೊಡೆಯುತ್ತಾ ಬಂದಿದ್ದಾಳೆ. ಇವನೇನೋ ಒಳ್ಳೆಯ ಮನುಷ್ಯ ಇದ್ದರಿಂದ ಇವಳನ್ನು ಸುರಕ್ಷಿತವಾಗಿ ಮನೆಗೆ ಕರೆತಂದು ಬಿಟ್ಟು ಹೋದ. ಇಂತಹ ಪರಿಸ್ಥಿತಿಯಲ್ಲಿ ಇವಳೊಂದಿಗೆ ಏನು ಬೇಕಾದರೂ ನಡೆಯಬಹುದಿತ್ತು. ಇವಳು ನಮ್ಮ ಮನೆಯನ್ನೇ ಹಾಳು ಮಾಡುತ್ತಾಳೆ ಮಗನೇ. ಇವಳ ತಂದೆ ತಾಯಿಗೆ ಒಂದೆರಡು ಬಾರಿ ಹೇಳಿದ್ದಾಯಿತು, ಅವರು ಏನೂ ಹೇಳದೆ ಕೈ ತೊಳೆದುಕೊಂಡರು ಅಂತ ದುಃಖಿಸುತ್ತಾ ಹೇಳಿದಾಗ ವಸಂತನು, ಅಮ್ಮ, ನಾನೊಂದು ಮಾತು ಹೇಳುತ್ತೇನೆ, ತಪ್ಪು ತಿಳಿಯಬೇಡ, ನೀನು ಸ್ವಲ್ಪ ಕಠೋರವಾಗಿ ಇರು ಅಂತ ಹೇಳಿದಾಗ ಕಮಲಾಳು ಅವನನ್ನೇ ನೋಡುತ್ತಾ, ಎಷ್ಟು ಕಠೋರವಾಗಬೇಕು ಮಗನೇ, ನೀನೇ ನೋಡಿದೀಯಲ್ಲ ಒಂದೆರಡು ಸಲ ಅವಳಿಗೆ ಬುದ್ಧಿ ಹೇಳಿದಾಗ ಅವಳು ಯಾವ ರೀತಿ ನಡೆದುಕೊಂಡಳು ಅಂತ. ನನ್ನ ವಿಷಯಕ್ಕೆ ಬಂದರೆ ನಮ್ಮ ಮೇಲೆ ವರದಕ್ಷಿಣೆ ಕೇಸ್ ಹಾಕುತ್ತೇನೆ ಅಂತ ಹೇಳುತ್ತಾಳೆ ಅವಳು. ಅದು ನಿನಗೆ ಗೊತ್ತೇ ಇದೆ. ನನಗಂತೂ ಏನೂ ತಿಳಿಯವಲ್ಲದು, ನಾನು ಹೇಗೆ ಇವಳನ್ನು ಸಂಭಾಳಿಸಿಕೊಂಡು ಹೋಗಲಿ ಅಂತ ಹೇಳಿದಳು. ಆಗ ವಸಂತನು ತಾಯಿಯ ಚಿಂತೆ ಸಾಕು ಅಮ್ಮ, ಇನ್ನು ಮುಂದೆ ನಾನು ಹೇಗೆ ಹೇಳುತ್ತೇನೆಯೋ ಹಾಗೆ ಮಾಡುತ್ತಾ ಹೋಗು. ಒಂದು ಚೈತ್ರ ತಾನೇ ಮನೆ ಬಿಟ್ಟು ಹೋಗಬೇಕು, ಇಲ್ಲದಿದ್ದರೆ ತಾನೇ ಸುಧಾರಿಸಿಕೊಂಡು ಈ ಮನೆಯಲ್ಲಿ ಇರಬೇಕು. ನನಗನ್ನಿಸಿದ ಮಟ್ಟಿಗೆ ಅವಳು ಸುಧಾರಿಸಿಕೊಂಡು ಇಲ್ಲಿಯೇ ಇರುತ್ತಾಳೆ, ಏಕೆಂದರೆ ಅವಳಿಗೆ ಸುಖ ಸಂಪತ್ತಿನ ಜೀವನ ನಡೆಸುವುದು ಬೇಕಾಗಿದೆ ಅಂತ ಹೇಳಿದಾಗ ಮಗ ವಸಂತನ ಮಾತು ಕೇಳಿ ಕಮಲಾಳಿಗೆ ಸ್ವಲ್ಪ ಭರವಸೆ ಮೂಡಿತು. ಹಾಗೂ ವಸಂತನು ಹೇಳಿದ ಯೋಜನೆಯ ಮಾತುಗಳನ್ನು ಕೇಳಿ ಕಮಲ ತನ್ನ ರೂಮ್ಗೆ ಬಂದು ಮಲಗಿಕೊಂಡಳು. ವಸಂತನು ಅಲ್ಲಿಯೇ ಕುಳಿತು ಯಾರಿಗೋ ಫೋನ್ ಮಾಡಿ ಮಾತನಾಡತೊಡಗಿದ. ಮಾರನೇ ದಿನ ಬೆಳಗ್ಗೆ 9 ಗಂಟೆಗೆ ಚೈತ್ರ ನಿದ್ದೆಯಿಂದ ಎದ್ದು ಹಾಲ್ಗೆ ಬಂದು ನೋಡಿದಾಗ ಕಮಲಾಳು ಸೋಫಾ ಮೇಲೆ ಚಿಂತೆಯಿಂದ ಕುಳಿತಿದ್ದಳು. ಅಲ್ಲಿಯೇ ನಿಂತು ವಸಂತನು ತನ್ನ ಬ್ಯಾಗನ್ನು ಪ್ಯಾಕ್ ಮಾಡುತ್ತಿದ್ದನು. ಅದನ್ನು ನೋಡಿದ ಚೈತ್ರ, ನೀನು ಎಲ್ಲಿಗೆ ಹೊರಟಿರುವೆ ಅಂತ ಕೇಳಿದಾಗ ವಸಂತನು ಅವಳತ್ತ ನೋಡುತ್ತಾ, ನೀನು ಅಲ್ಲ, ನಾವಿಬ್ಬರು ಹೊರಟಿದ್ದೇವೆ, ನೀನು ನಿನ್ನ ಬ್ಯಾಗನ್ನು ಬೇಗನೆ ತಯಾರಿ ಮಾಡಿಕೊ ಅಂತ ಹೇಳಿದ. ವಸಂತನ ಮಾತು ಕೇಳಿದ ಚೈತ್ರಾಳಿಗೆ ಖುಷಿಯಾಗಿ, ಹೌದಾ, ಹಾಗಾದರೆ ನಾವಿಬ್ಬರು ಎಲ್ಲಿಗೆ ಹೊರಟಿದ್ದೇವೆ, ಯಾವ ಟೂರಿನ ಪ್ಲಾನ್ ಮಾಡಿದ್ದೀಯಾ ನೀನು, ಸ್ವಿಟ್ಜರ್ಲ್ಯಾಂಡ್ಗೋ ಅಥವಾ ಮೋರಿಸಸ್ಗೋ ಅಂತ ಕೇಳಿದಾಗ ವಸಂತನು ಮುಗುಳ್ನಗುತ್ತಾ, ಯಾವ ಸ್ವಿಟ್ಜರ್ಲ್ಯಾಂಡ್ಗೂ ಇಲ್ಲ ಮೋರಿಸಸ್ಗೂ ಇಲ್ಲ, ನಾವು ಬೇರೆ ಬಾಡಿಗೆ ಮನೆಗೆ ಹೊರಟಿದ್ದೇವೆ, ಅದು ನಿನ್ನ ತವರು ಮನೆಯ ಹತ್ತಿರ ಇರುವ ಕಾಲೋನಿಯಲ್ಲಿಯೇ ಇದೆ ಅಂತ ಹೇಳಿದ. ಏನು, ನೀನೇನೋ ಉಪದ್ಯಾಪಿ ಥರ ಹೇಳುತ್ತಿರುವೆ, ಬಾಡಿಗೆ ಮನೆಯಲ್ಲಿರುವಂಥದ್ದು ನಮಗೇನಾಗಿದೆ ಅಂತ ವಿಚಿತ್ರವಾಗಿ ಕೇಳಿದಳು. ಆದರೆ ವಸಂತನು ಏನು ಹೇಳಬೇಕು ಅನ್ನುವಷ್ಟರಲ್ಲಿ ಕಮಲ, ಏಕೆಂದರೆ ನಾನು ನಿಮ್ಮನ್ನು ನನ್ನ ಮನೆ ಬಿಟ್ಟು ಹೊರಗೆ ಹಾಕಿದ್ದೇನೆ, ನಿಮಗೆ ನನ್ನ ಆಸ್ತಿಯಲ್ಲಿ ಯಾವುದೇ ಹಕ್ಕಿಲ್ಲ, ಅದಕ್ಕಾಗಿ ನೀವು ಈ ಮನೆಯನ್ನ ಬಿಟ್ಟು ಹೋಗಬೇಕು ಅಂತ ಹೇಳಿದಾಗ ಚೈತ್ರ, ಏಕೆ, ನಾವೇಕೆ ಮನೆ ಬಿಟ್ಟು ಹೋಗಬೇಕು ಅಂತ ಪ್ರಶ್ನೆ ಮಾಡಿದಳು. ಅದಕ್ಕೆ ಕಮಲ, ಸಂಬಂಧವನ್ನು ಯಾವಾಗಲೂ ನಮ್ಮ ಸರಿಯಾಗಿ ಇದ್ದವರ ಜೊತೆ ಮಾಡಬೇಕು ಅಂತ ನನಗೆ ಈಗ ತಿಳಿಯುತ್ತಿದೆ.
ನನಗೆ ಮನೆ ಹಿಡಿದು ಬಾಳುವ ಒಬ್ಬ ಒಳ್ಳೆಯ ಸೊಸೆ ಬೇಕಾಗಿದ್ದಳು. ಆದರೆ ನೀನು ನಿನ್ನ ಮೋಜು ಮಸ್ತಿಯಲ್ಲೇ ತೊಡಗಿದ್ದೀಯ. ಕಮಲಾಳ ಸೊಸೆ ಸಾರಾಯಿ ಕುಡಿದು ಪಬ್ನ ಹೊರಗೆ ಬಿದ್ದಿದ್ದಳು ಅಂತ ಜನರ ಬಾಯಿಂದ ಕೇಳಲು ನಾನು ಇಷ್ಟಪಡುವುದಿಲ್ಲ. ಇಷ್ಟು ದಿನವಾದರೂ ಮಗ ವಸಂತನಿಂದ ಕೂಡ ಯಾವ ಸುಖ ನನಗೆ ಸಿಕ್ಕಿಲ್ಲ. ಅವನಿಗೆ ತನ್ನ ಹೆಂಡತಿಯನ್ನೇ ಹದ್ದುಬಸ್ತಿನಲ್ಲಿ ಇಟ್ಟುಕೊಳ್ಳಲು ಆಗದಿರುವಾಗ ನನ್ನ ವ್ಯವಹಾರವನ್ನ ಏನು ನೋಡಿಕೊಳ್ಳುತ್ತಾನೆ? ಅದಕ್ಕಾಗಿ ನಿಮ್ಮ ಬಂದೋಬಸ್ತನ್ನು ನೀವು ಎಲ್ಲಿಯಾದರೂ ಮಾಡಿಕೊಳ್ಳಿ. ಕಮಲಾಳ ಮಾತು ಕೇಳಿ ಚೈತ್ರ ಸಿಟ್ಟಿನಿಂದ, ನೀವು ಹಾಗೆ ಮಾಡಲು ಸಾಧ್ಯವಿಲ್ಲ. ನೀವು ಹಾಗೆ ಮಾಡಿದ್ದೇ ಆದರೆ ನಿಮ್ಮ ವಿರುದ್ಧ ಅನ್ನುವಷ್ಟರಲ್ಲಿ ಕಮಲ, ವರದಕ್ಷಿಣೆ ಕೇಸಂತೂ ನೀನು ಹಾಕಲು ಸಾಧ್ಯವಿಲ್ಲ. ಏಕೆಂದರೆ ನಿನ್ನ ತಂದೆ ತಾಯಿಯನ್ನೇ ನನಗೆ ಬರೆದು ಕೊಟ್ಟಿದ್ದಾರೆ. ನಿನ್ನ ಮದುವೆ ಮಾಡಿಕೊಡುವಾಗ ನಾವು ಯಾವುದೇ ವರದಕ್ಷಿಣೆಯನ್ನ ಮಗಳ ಮದುವೆಯಲ್ಲಿ ಕೊಟ್ಟಿರುವುದಿಲ್ಲ ಅಂತ. ಅವಶ್ಯ ಬಿದ್ದಾಗ ಅವರು ನನ್ನ ಪರವಾಗಿ ಇರುತ್ತೇವೆ ಅಂತ ಕೂಡ ಹೇಳಿದ್ದಾರೆ. ಮತ್ತು ತಮ್ಮ ಮಗಳ ವಿರುದ್ಧ ಸಾಕ್ಷಿ ಹೇಳಲು ಕೂಡ ತಯಾರಾಗಿದ್ದಾರೆ. ಮನೆಯಲ್ಲಿ ಹಿಂಸೆ ಕೊಡುತ್ತಾರೆ ಅಂತ ಕಂಪ್ಲೇಂಟ್ ಕೂಡ ಕೊಡಲು ನಿನಗೆ ಆಗುವುದಿಲ್ಲ. ಏಕೆಂದರೆ ನಿನ್ನೆ ರಾತ್ರಿ ನೀನು ಸಾರಾಯಿ ಕುಡಿದು ಜೋಲಿ ಹೊಡೆಯುತ್ತಾ ಮನೆಗೆ ಬಂದಿಯಲ್ಲ, ಅದನ್ನು ಅಕ್ಕಪಕ್ಕದ ಮನೆಯವರೆಲ್ಲರೂ ನಿನ್ನನ್ನ ನೋಡಿ ನಗುತ್ತಾ ನಿಂತಿದ್ದರು. ಸ್ವಲ್ಪ ಜನ ಅದನ್ನು ತಮ್ಮ ಫೋನಿನಲ್ಲಿ ವಿಡಿಯೋ ಕೂಡ ಮಾಡಿಕೊಂಡಿದ್ದಾರೆ ಅಂತ ಹೇಳಿದಾಗ ಚೈತ್ರ ಗಾಬರಿಯಾಗಿ ಹೆದರಿ ನಿಂತಳು. ಅವಳು ಅವಸರದಿಂದ ತನ್ನ ರೂಮ್ಗೆ ಹೋಗಿ ಫೋನ್ ತೆಗೆದುಕೊಂಡು ತನ್ನ ತಂದೆಗೆ ಕಾಲ್ ಮಾಡಿ ಅವರೊಂದಿಗೆ ಮಾತನಾಡಿದಾಗ ಅವಳ ತಂದೆ, ಮಗಳೇ, ನಿನ್ನ ತಪ್ಪಿನಿಂದಲೇ ನಮ್ಮನ್ನು ಕಟ್ಟು ಹಾಕಿದ್ದೀಯ. ನಿನಗೆ ಅಷ್ಟು ಸುಖ ಸಂಪತ್ತಿನ ಅಮಲು ಏರಿದೆ. ನಿನ್ನ ಕಣ್ಣಲ್ಲಿ ದೊಡ್ಡವರು ಚಿಕ್ಕವರು ಯಾರೂ ಕಾಣುತ್ತಿಲ್ಲ. ನಮ್ಮ ಮರ್ಯಾದೆಯನ್ನು ಕಳೆಯುತ್ತಿದ್ದೀಯ, ಜೊತೆಗೆ ಕುಡಿಯುವುದನ್ನು ಕಲಿತಿದ್ದೀಯ. ಹೀಗಾಗಿ ನಾವು ಕೆಟ್ಟತನಕ್ಕೆ ಜೊತೆಯಾಗಿ ನಿಲ್ಲುವುದಿಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡಿದರು. ಚೈತ್ರಾಳಿಗೆ ಏನೂ ಹೊಳೆಯಲಿಲ್ಲ. ಅವಳು ತನ್ನ ಎಲ್ಲಾ ಗೆಳತಿಯರಿಗೆ ಕಾಲ್ ಮಾಡಿದಳು. ಯಾವಾಗ ಅವರಿಗೆ ಕಮಲಾ ತನ್ನ ಮಗ ಮತ್ತು ಸೊಸೆಯನ್ನು ಮನೆಯಿಂದ ಹೊರಗೆ ಹಾಕಿದ್ದಾಳೆ ಅಂತ ತಿಳಿಯುತ್ತೋ, ಯಾವಾಗಲೂ ಹೂವಿಗೆ ದುಂಬಿಯಂತೆ ಅವಳ ಅಕ್ಕಪಕ್ಕವೇ ಸುತ್ತುತ್ತಿದ್ದ ಅವರೆಲ್ಲರೂ ಅವಳಿಂದ ದೂರವಾದರು. ಯಾರೂ ಕೂಡ ಅವಳಿಗಾಗಿ ಸಹಾಯಕ್ಕೆ ಬರಲಿಲ್ಲ. ಕೊನೆಗೂ ಚೈತ್ರ ತನ್ನ ಸೋಲನ್ನ ಒಪ್ಪಿಕೊಂಡು ರೂಮಿನಿಂದ ಹೊರಬಂದು ತನ್ನ ಅತ್ತೆಯ ಕಾಲಿಗೆ ಬಿದ್ದು, ನನ್ನದು ತಪ್ಪಾಯಿತು ಅತ್ತೆ, ಇನ್ನೊಂದು ಸಲ ನನ್ನನ್ನು ಕ್ಷಮಿಸಿಬಿಡಿ, ಮುಂದೆ ಇಂತಹ ತಪ್ಪು ಮಾಡುವುದಿಲ್ಲ, ದಯವಿಟ್ಟು ನಮ್ಮನ್ನು ಮನೆಯಿಂದ ಹೊರಗೆ ಹಾಕಬೇಡಿ ಅಂತ ಕೇಳಿಕೊಂಡಳು. ಆದರೆ ಕಮಲ ಈ ಬಾರಿ ಅವಳ ಯಾವುದೇ ಮಾತಿಗೆ ಒಪ್ಪಲು ತಯಾರಿದ್ದಿಲ್ಲ. ಅವಳು ನಿಷ್ಠುರವಾಗಿಯೇ, ನೀವಿಬ್ಬರು ಇಲ್ಲಿಂದ ಹೋಗಲೇಬೇಕು. ಹಣ ಹಾಗೂ ಹಿರಿಯ ಕಿರಿಯ ಮನುಷ್ಯರ ಬೆಲೆ ನಿನಗೆ ಎಲ್ಲಿಯವರೆಗೆ ತಿಳಿಯುವುದಿಲ್ಲವೋ ಅಲ್ಲಿಯವರೆಗೂ ಈ ಮನೆಯಲ್ಲಿ ಸ್ಥಳವಿಲ್ಲ. ನಿನ್ನ ಗಂಡನಿಗೆ ನನ್ನ ಕಂಪನಿಯಲ್ಲಿಯೇ ಕೆಲಸ ಮಾಡಲು ಅವಕಾಶ ಕೊಟ್ಟಿದ್ದೇನೆ. ಅದನ್ನೇ ನಿಮ್ಮ ಪಾಲಿಗೆ ವರದಾನ ಅಂದುಕೊಳ್ಳಿ. ಅವನ ಸಂಬಳದಲ್ಲಿ ನಿಮ್ಮ ಕುಟುಂಬ ಚೆನ್ನಾಗಿ ನಡೆಯುತ್ತದೆ. ಅದಕ್ಕಿಂತ ಹೆಚ್ಚಿಗೆ ನನ್ನಿಂದ ಏನು ಸಹಾಯ ನಿರೀಕ್ಷಿಸಬೇಡಿ. ಬಾಗಿಲು ತೆರೆದೇ ಇದೆ, ನೀವು ಇಲ್ಲಿಂದ ಹೋಗಬಹುದು ಅಂತ ಹೇಳಿದಳು. ಆಗ ಚೈತ್ರ ವಸಂತನ ಮುಖ ನೋಡಿದಾಗ ಅವನು, ನಿನಗೆ ನಾನೇನೂ ಅಮ್ಮನಿಗೆ ಕೇಳಿಕೊಂಡಿಲ್ಲ ಅಂತ ಅನಿಸುತ್ತಿದೆಯೇ? ನೀನು ಎದ್ದು ಹೊರಗೆ ಬರುವ ಮೊದಲೇ ನಾನು ಅಮ್ಮನಿಗೆ ಬಹಳ ಕೇಳಿಕೊಂಡಿದ್ದೇನೆ. ಆದರೆ ಈ ಸಲ ಅವಳ ಮನಸ್ಸಿಗೆ ತುಂಬಾ ಘಾಸಿಯಾಗಿದೆ. ಅದಕ್ಕೆ ಅವಳು ಒಪ್ಪಿಕೊಳ್ಳುತ್ತಿಲ್ಲ. ಈಗ ನಾನೇನು ಮಾಡಲು ಸಾಧ್ಯವಿಲ್ಲ.
ಅಷ್ಟಕ್ಕೂ ಈ ಧನ ಸಂಪತ್ತು ಎಲ್ಲ ಅಮ್ಮನದು. ನನ್ನ ಕೈಯಿಂದ ಎಷ್ಟು ಸಾಧ್ಯವಾಗುತ್ತದೆಯೋ ನಾನು ನಿನಗೆ ಅಷ್ಟೇ ಕೊಡುತ್ತೇನೆ. ಏನೂ ಹೆದರಿಕೊಳ್ಳದೆ ನಿನ್ನ ವಸ್ತುಗಳನ್ನು ಪ್ಯಾಕ್ ಮಾಡಿಕೊ ಮತ್ತು ಇಲ್ಲಿಂದ ನಡೆ ಹೋಗೋಣ ಅಂತ ಹೇಳಿದ. ಕೊನೆಗೂ ಚೈತ್ರಾಳು ಅಸಹಾಯಕತೆಯಿಂದ ತನ್ನ ವಸ್ತುಗಳನ್ನು ಪ್ಯಾಕ್ ಮಾಡಿಕೊಂಡು ಆ ಮನೆಯಿಂದ ಹೊರಟು ಹೋಗುವ ಅನಿವಾರ್ಯವಾಯಿತು. ಆ ಮನೆಯಿಂದ ಹೊರಟು ಬಂದು ಇಬ್ಬರು ದಂಪತಿಗಳು ಒಂದು ಸಣ್ಣ ರೂಮಿನಲ್ಲಿ ಬಾಡಿಗೆ ಇರತೊಡಗಿದರು. ಆ ಸಣ್ಣದಾದ ರೂಮನ್ನ ನೋಡಿದ ಚೈತ್ರಾಳಿಗೆ ದುಃಖವೆನಿಸಿತು. ಅಂತಹ ದೊಡ್ಡ ಮನೆಯಲ್ಲಿ ಸುಖ ಸಂಪತ್ತಿನಿಂದ ಜೀವನ ನಡೆಸುವ ರೂಢಿಯಾಗಿದ್ದ ಚೈತ್ರಾಳಿಗೆ ಈಗ ಸಣ್ಣ ರೂಮಿನಲ್ಲಿ ಇರುವ ಹಾಗೆ ಆಯಿತು. ಆ ರೂಮಿನ ಅಡುಗೆ ಮನೆಗೆ ಅಷ್ಟೇ ಸಿಮೆಂಟ್ ಸ್ಲ್ಯಾಬ್ ಆಗಿತ್ತು. ಅವಳು ತನ್ನ ಗಂಡನಿಗೆ, ನಿನಗೆ ಬೇರೆ ಯಾವ ಮನೆಯೂ ಸಿಗಲಿಲ್ಲವೇ? ಇದೇ ರೂಮಲ್ಲಿ ಇರಬೇಕು, ಇದೇ ರೂಮಲ್ಲಿ ಅಡುಗೆ ಮಾಡಬೇಕು, ಅದು ಹೇಗೆ ಸಾಧ್ಯವಾಗುತ್ತದೆ ಅಂತ ಕೇಳಿದಾಗ ವಸಂತನು ಸಪ್ಪೆ ಮುಖ ಮಾಡಿಕೊಂಡು ಅವಳತ್ತ ನೋಡುತ್ತಾ, ಈಗ ನನ್ನಿಂದ ಏನು ಮಾಡಲು ಸಾಧ್ಯವಿಲ್ಲ. ನನ್ನ ಹತ್ತಿರ ದೊಡ್ಡ ಮನೆಗೆ ಬಾಡಿಗೆ ಹಿಡಿಯಲು ಹಣವಿಲ್ಲ. ನನಗೆ ಆಫೀಸ್ನಲ್ಲಿ ದುಡಿಯುವುದಕ್ಕೆ ಅಮ್ಮ ಕೇವಲ 17,000 ಸಂಬಳವನ್ನ ಕೊಡುತ್ತಾಳೆ. ಅರೆ, ನೀನೇನೋ ಅಂತಹ ಸುಖ ಸಂಪತ್ತಿನಲ್ಲಿ ಕೇವಲ 5 ತಿಂಗಳವರೆಗೆ ಮಾತ್ರ ಇದ್ದೀಯಾ? ನಾನು ಹುಟ್ಟಿನಿಂದಲೇ ಅದರಲ್ಲಿ ಬೆಳೆದವನು. ಅದೆಲ್ಲ ಬಿಟ್ಟು ಇರಲು ನನಗೆಷ್ಟು ಕಷ್ಟ ಅನಿಸುತ್ತದೆ. ನೀನು ಇದನ್ನು ಮೊದಲೇ ತಿಳಿದುಕೊಂಡು ಚೆನ್ನಾಗಿ ನಡೆದುಕೊಂಡಿದ್ದರೆ ನಮಗೆ ಇಂದು ಇಂತಹ ದಿನ ನೋಡುವ ಹಾಗೆ ಆಗುತ್ತಿರಲಿಲ್ಲ ಅಂತ ಹೇಳಿದಾಗ ಚೈತ್ರ ಸುಮ್ಮನಾಗಿ ಬಿಟ್ಟಳು. ಏಕೆಂದರೆ ಅವಳಿಗೆ ಏನು ಹೇಳಲು ಉಳಿದಿರಲಿಲ್ಲ. ಸುಮ್ಮನೆ ಸಂಸಾರವನ್ನ ನಡೆಸಿಕೊಂಡು ಹೋಗುವುದನ್ನ ಬಿಟ್ಟು ಬೇರೆ ದಾರಿ ಅವಳಿಗೆ ಇರಲಿಲ್ಲ. ಅತ್ತೆಯ ಅಂತಹ ದೊಡ್ಡ ಮನೆಯಲ್ಲಿ ಕೆಲಸ ಮಾಡಲು ನೌಕರರು ಇದ್ದರು. ದುಂಡು ತಿರುಗುತ್ತಿದ್ದ ಅವಳಿಗೆ ಅದನ್ನೆಲ್ಲ ಕಳೆದುಕೊಂಡಿದ್ದಕ್ಕೆ ತುಂಬಾ ಬೇಜಾರಾಯಿತು. ಬೆಳಗ್ಗೆ ಬೇಗನೆ ಎದ್ದು ಕಸ ಮುಸುರೆ ಮಾಡುವುದು, ಬಟ್ಟೆ ಕೈಯಿಂದ ತೊಳೆದು ಹಾಕುವುದು, ಅಡಿಗೆ ಮಾಡುವುದು, ಎಸಿ ಇಲ್ಲದೆ ಮಲಗುವುದು ಅವಳಿಗೆ ಕ್ರಮೇಣ ಅವಳಿಗೆ ರೂಢಿಯಾಯಿತು. ಹಣದ ಬೆಲೆಯು ತಿಳಿಯಲು ಶುರುವಾಯಿತು. ಶಾಪಿಂಗ್ನಲ್ಲಿ ನೀರಿನಂತೆ ಹಣವನ್ನ ಖರ್ಚು ಮಾಡುತ್ತಿದ್ದ ಚೈತ್ರಾಳಿಗೆ ಈಗ ಆಲೂ ಈರುಳ್ಳಿ ಖರೀದಿ ಮಾಡಲು ಕೂಡ ಚೌಕಾಸಿ ಮಾಡುವ ಹಾಗಾಯಿತು. ವಸಂತನ ಬಗ್ಗೆಯೂ ಕಾಳಜಿ ಮಾಡಲು ಶುರು ಮಾಡಿದಳು. ಸಮಯ ಕಳೆದಂತೆ ಗೃಹಸ್ಥಾಶ್ರಮದಲ್ಲಿ ಅವಳಿಗೆ ನೆಮ್ಮದಿ ಸಿಗತೊಡಗಿತು. ಹೀಗೆ ಒಂದು ವರ್ಷ ಕಳೆದು ಹೋಗಿದ್ದು ಅವಳಿಗೆ ಗೊತ್ತಾಗಲೇ ಇಲ್ಲ. ಚೈತ್ರಾಳ ಮೈದುನ ವರುಣನ ಮದುವೆ ನಿಶ್ಚಯ ಆಗಿರುವ ಸುದ್ದಿ ಅವಳಿಗೆ ತಿಳಿಯಿತು. ಅದಕ್ಕೆ ಅವಳ ಅತ್ತೆ ತನ್ನನ್ನು ಕರೆಯುತ್ತಾಳೆ ಅನ್ನುವ ನಂಬಿಕೆ ಅವಳಿಗೆ ಇರಲಿಲ್ಲ. ಒಂದು ದಿನ ಮಧ್ಯಾಹ್ನ ಚೈತ್ರಾಳ ಮನೆಗೆ ಬಾಗಿಲಲ್ಲಿ ಕಮಲಾ ಬಂದು ನಿಂತು ಬಾಗಿಲನ್ನು ಬಡಿದಾಗ ಚೈತ್ರ ಬಂದು ಬಾಗಿಲನ್ನು ತೆರೆದು ತನ್ನ ಅತ್ತೆ ಬಂದಿದ್ದನ್ನ ನೋಡಿ ಹೌಹಾರಿದಳು. ಶಿಷ್ಟಾಚಾರದಂತೆ ಅತ್ತೆಯ ಕಾಲಿಗೆ ನಮಸ್ಕಾರ ಮಾಡಿ ಅವಳನ್ನು ಮನೆಯ ಒಳಗೆ ಕರೆದಳು. ಒಳಗೆ ಬಂದ ಕಮಲ ಆ ಸಣ್ಣ ಮನೆಯನ್ನು ಕಣ್ಣಾಡಿಸಿ ನೋಡಿದಾಗ ಚೈತ್ರ ಮನೆಯನ್ನು ನೀಟಾಗಿ ಇಟ್ಟುಕೊಂಡಿದ್ದಳು. ಚೈತ್ರ ತನ್ನ ಅತ್ತೆಗಾಗಿ ಒಂದು ಚೇರನ್ನು ತಂದು ಹಾಕಿ ಕೂರಿಸಿ ಅವಸರದಿಂದ ಕುಡಿಯಲು ನೀರನ್ನು ತಂದುಕೊಟ್ಟಳು. ಕಮಲ ನೀರನ್ನ ಕುಡಿದು ಚೈತ್ರಾಳಿಗೆ, ನಾನು ನನ್ನ ಮಗ ಮತ್ತು ಸೊಸೆಯನ್ನು ಕರೆದುಕೊಂಡು ಹೋಗಲು ಬಂದಿದ್ದೇನೆ ಅಂತ ಹೇಳಿದಾಗ ಚೈತ್ರಾಳಿಗೆ ವಿಚಿತ್ರವಾಗಿ ಅತ್ತೆಯನ್ನೇ ನೋಡುತ್ತಾ, ಅತ್ತೆ ನೀವು ನನ್ನನ್ನು ಕ್ಷಮಿಸಿ ಬಿಟ್ಟೀರಾ ಅಂತ ಕೇಳಿದಳು. ಸೊಸೆಯ ಮಾತು ಕೇಳಿ ಕಮಲ ಮುಗುಳ್ನಗುತ್ತಾ, ಹಾ, ನಾನು ನಿನ್ನನ್ನು ಕ್ಷಮಿಸಿದ್ದೇನೆ. ಬೇಗನೆ ನಿನ್ನ ಸಾಮಾನುಗಳನ್ನು ಪ್ಯಾಕ್ ಮಾಡಿಕೊಂಡು ಮೊದಲು ಇಲ್ಲಿಂದ ನಡೆ, ಮನೆಗೆ ಹೋಗೋಣ ಅಂತ ಆಜ್ಞೆ ಮಾಡಿದಳು. ಆದರೆ ಅತ್ತೆ, ನಿಮ್ಮ ಮಗ ವಸಂತನವರು ಅಂತ ಚೈತ್ರ ಅಂದಾಗ ಕಮಲ, ವಸಂತರವರು ಇಷ್ಟೊಂದು ಗೌರವ, ಮೊದಲು ಬರೀ ವಸಂತ ಅಂತ ಅಷ್ಟೇ ಕರೆಯುತ್ತಿದ್ದೆ ಅಂತ ಕೇಳಿದಾಗ ಚೈತ್ರ ಒಂದು ಕ್ಷಣ ಸುಮ್ಮನೆ ತಲೆ ತಗ್ಗಿಸಿ ನಿಂತು, ನನಗೀಗ ಎಲ್ಲಕ್ಕಿಂತ ಮಿಗಿಲಾಗಿ ನನ್ನ ಗಂಡ ಇದ್ದಾನೆ ಅನ್ನುವ ತಿಳುವಳಿಕೆ ಬಂದಿದೆ ಮತ್ತು ಅವರ ಮರ್ಯಾದೆಯ ಬಗ್ಗೆಯೂ ತಿಳುವಳಿಕೆ ಬಂದಿದೆ. ಹಣ ಇವತ್ತು ಇರುತ್ತೆ, ನಾಳೆ ಹೋಗುತ್ತೆ. ಹಣ ಇದ್ದರೆ ಮಾತ್ರ ಗೆಳೆಯರು ಹುಡುಕಿಕೊಂಡು ಬರುತ್ತಾರೆ. ಆದರೆ ಒಂದು ಹೆಣ್ಣಿಗೆ ಗಂಡನೇ ಎಲ್ಲ ವಿಷಯದಲ್ಲಿ ಮತ್ತು ಎಲ್ಲ ಪರಿಸ್ಥಿತಿಯಲ್ಲೂ ಜೊತೆಯಾಗಿ ನಡೆಯುವವನು ಅಂತ ತಿಳುವಳಿಕೆ ಬಂದಿದೆ ಅಂತ ಹೇಳುವಷ್ಟರಲ್ಲಿ ಕಮಲ, ಸಾಕು, ನನಗೆ ಇಂತಹ ತಿಳುವಳಿಕೆ ಇರುವ ಸೊಸೆಯೇ ಬೇಕಾಗಿದ್ದು. ಆ ದಿನಗಳಲ್ಲಿಯೂ ನಿನಗೆ ಬಹಳ ತಿಳಿಸಿ ಹೇಳಲು ನೋಡಿದೆ, ಆದರೆ ನಿನಗೆ ತಿಳಿದುಕೊಳ್ಳುವ ಮನಸ್ಸು ಇರಲಿಲ್ಲ. ಅನಿವಾರ್ಯವಾಗಿ ನಾನು ನಿಮ್ಮನ್ನು ಮನೆಯಿಂದ ಹೊರಗಿಟ್ಟು ಬುದ್ಧಿ ಕಲಿಸುವ ಹಾಗೆ ಆಯಿತು. ಆದರೆ ಇಂದು ನನ್ನ ಸೊಸೆಗೆ ಬಹಳ ತಿಳುವಳಿಕೆ ಬಂದಿದೆ. ನಿಮ್ಮವರು ಹಾಗೂ ಹಿರಿಕಿರಿಯರ ಬಗ್ಗೆ ಬಹಳ ಗೌರವ ಬಂದಿದೆ ನಿನಗೆ. ವಸಂತನು ಆಫೀಸಿನಿಂದ ಸೀದಾ ಮನೆಗೆ ಬರುತ್ತಾನೆ, ನಾನು ಅವನಿಗೆ ಹೇಳಿಯೇ ಬಂದಿದ್ದೇನೆ ಅಂತ ಹೇಳಿದಳು. ಅತ್ತೆಯ ಮಾತಿನಂತೆ ಚೈತ್ರ ತನ್ನ ಸಾಮಾನುಗಳನ್ನು ಪ್ಯಾಕ್ ಮಾಡಿಕೊಂಡು ಅತ್ತೆಯ ದೊಡ್ಡ ಮನೆಗೆ ಬಂದಳು. ಇಂದು ಕಮಲಾಳು ಮತ್ತೊಮ್ಮೆ ಸೊಸೆಯನ್ನ ಗೃಹ ಪ್ರವೇಶ ಮಾಡಿಸಿಕೊಂಡಳು. ಸಂಜೆ ವಸಂತನು ಮನೆಗೆ ಬಂದಾಗ ಅವನ ತಾಯಿ ಚೈತ್ರಾಳಿಗೆ, ಇದೆಲ್ಲ ನಿನ್ನ ಪ್ಲಾನಿನಂತೆ ಆಗಿದ್ದು ಅಂತ ಹೇಳಲೆ ಅಂತ ಕೇಳಿದಾಗ ವಸಂತನು, ಅಮ್ಮ, ಸ್ವಲ್ಪ ವಿಚಾರಗಳು ಗೌಪ್ಯವಾಗಿರುವುದೇ ಒಳ್ಳೆಯದು. ಅದಕ್ಕಾಗಿ ಇದು ನಾನು ಮಾಡಿದ ಪ್ಲಾನಿಂಗ್ ಅನ್ನುವ ವಿಚಾರವನ್ನು ನಿನ್ನ ಸೊಸೆಗೆ ಎಂದೂ ಹೇಳಬೇಡ ಅಂತ ಹೇಳಿದ. ಇದುವರೆಗೂ ಚೈತ್ರಾಳಿಗೆ ಇದು ತನ್ನ ಗಂಡ ತನಗೆ ಬುದ್ಧಿ ಕಲಿಸಲು ಮಾಡಿದ ಉಪಾಯ ಅಂತ ತಿಳಿದಿಲ್ಲ. ಈಗ ಆ ಕುಟುಂಬ ಸುಖ ಸಂತೋಷದಿಂದ ನಡೆಯುತ್ತಿದೆ. ಸ್ನೇಹಿತರೆ, ವಸಂತ ಹುಟ್ಟಿನಿಂದ ಸುಖ ಸಂಪತ್ತಿನಲ್ಲಿ ಬೆಳೆದರೂ ಹೆಂಡತಿಯನ್ನ ತಿದ್ದಲು ಯಾವುದೇ ಅನುಕೂಲ ಇಲ್ಲದ ಸಣ್ಣ ಮನೆಯಲ್ಲಿ ಇರಲು ನಿರ್ಧರಿಸಿದ್ದು ಸರಿಯಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.